ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಾತರಗ್ನಿಂ ಪ್ರಾತರಿಂದ್ರಗಂ ಹವಾಮಹೇ ಪ್ರಾತರಮಿತ್ರ ವರುಣ ಪ್ರಾತರಶ್ವಿನಾ ಪ್ರಾತರ್ಭಗಂ ಭೂಷಣಂ ಬ್ರಹ್ಮಣಸ್ಪತಿಂ ಪ್ರಾತಃ ಸೋಮತ ರುದ್ರಗಂ ಹುವೇಮ ಪ್ರಾತರ್ಜಿತಂ ಭಗಮುಗ್ರಗಂ ಹುವೇಮ ವಯಂ ಪುತ್ರಪತಿ ತೇರ್ಜೋ ವಿಧರ್ತ ಆದ್ರಶ್ಚಿದ್ಯಂ ಮನ್ಯಪಾನಸ್ತುರಶ್ಚಿತ್ ರಾಜಾ ಚಿದ್ಯಂ ಭಗಂ ಭಕ್ಷೀತ್ಯಾಹ ಭಾರತೇ ಕರುಣಾಪಾತ್ರಂ ಭಾರತೇ ಪದಭೂಷಣ ಪ್ರಾತರ್ಭಗಂ ಭೂಷಣಂ ಬ್ರಹ್ಮಣಸ್ಪತಿಂ ಪ್ರಾತಃ ಸೋಮತ ರುದ್ರಗಂ ಹುವೇಮ ಪ್ರಾತರ್ಜಿತಂ ಭಗಮುಗ್ರಗಂ ಹುವೇಮ ವಯಂ ಪುತ್ರಪತಿ ತೇರ್ಜೋ ವಿಧರ್ತ ಆದ್ರಶ್ಚಿದ್ಯಂ ಮನ್ಯಪಾನಸ್ತುರಶ್ಚಿತ್ ರಾಜಾ ಚಿದ್ಯಂ ಭಗಂ ಭಕ್ಷೀತ್ಯಾಹ ಭಾರತೇ ಕರುಣಾಪಾತ್ರಂ ಭಾರತೇ ಪದಭೂಷಣಂ ಭಾರತೇ ಪದಮಾರೂಢಂ ಭಾರತೇ ತೀರ್ಥಮಾಶ್ರಯೇ ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ನಮಸ್ಕಾರ, ಶುಭೋದಯ. ತಾವು ನೋಡ್ತಾ ಇರುವಂತದ್ದು ಪಬ್ಲಿಕ್ ಟಿವಿಯಲ್ಲಿ ನಿತ್ಯ ಪೂಜಾ ಕಾರ್ಯಕ್ರಮವನ್ನ. ನಾನು ನಿಮ್ಮ ಮಿತ್ರ ಕಮಲಾಕರ್ ಭಟ್.
ಏನು ಸ್ವಾಮಿ ಇದು ಕಮಲಾಕರ ಭಟ್ರೆ? ಇದು ಪ್ರತಿಯೊಬ್ಬ ಭಕ್ತನೂ ಈಗ ಗುರುಗಳಿಗೆ ಕೇಳ್ತಾ ಇರುವಂತಹ ಮಾತು ಇದು. ಈಗ ಸ್ನೇಹಿತರೆ, ಇವರು ಕಮಲಾಕರ ಭಟ್ ಅಂತ ಹೇಳಿ ಸಿರಸಿಯ ಸಿದ್ದಾಪುರದವರು, ಶಿವಮೊಗ್ಗದಲ್ಲಿ ವಾಸ ಮಾಡ್ತಾಯಿದ್ರು. ಇವರು ಈ ಹಿಂದೆ ಸುಮಾರು ವರ್ಷಗಳ ಹಿಂದೆ ಅಷ್ಟು ಪ್ರಚಲಿತವಾಗಿರಲಿಲ್ಲ, ಇವರು ಪ್ರಸಿದ್ಧಿ ಆಗಿರಲಿಲ್ಲ ಇವ್ರ ಹೆಸರು. ಶಿವಮೊಗ್ಗದ ಲೋಕಲ್ ಪೇಪರ್ನಲ್ಲಿ ಪ್ರತಿದಿನದ ಭವಿಷ್ಯ ಬರೀತಾಯಿದ್ರು. ಎಷ್ಟೋ ಸಲ ಇವರು ಬರೆದಂತಹ ಭವಿಷ್ಯ ಆ ಪ್ರಸ್ತುತ ದಿನಕ್ಕೆ ಸರಿ ಆಗ್ತಾಯಿತ್ತು. ಹಾಗಾಗಿ ನನಗೆ ಇವ್ರ ಮೇಲೆ ಒಂದು ಗೌರವ ಬಂತು ಮತ್ತು ಇವರನ್ನು ನಂಬಲಿಕ್ಕೆ ಶುರು ಮಾಡಿದೆ. ಇವರು ಹೇಳುವಂತಹ ಜ್ಯೋತಿಷಿ ನಿಯರೆಸ್ಟ್ ಆಗಿರುತ್ತೆ ಅಂತ ಹೇಳಿ ನಂಬಲಿಕ್ಕೆ ಶುರು ಮಾಡಿದೆ. ಆಗ ಇವರು ಪ್ಯಾಂಟು ಶರ್ಟ್ ಅಷ್ಟೇ ಹಾಕ್ತಾಯಿದ್ರು, ಇದು ಯಾವ ಅವತಾರನೂ ಮಾಡ್ತಾ ಇರಲಿಲ್ಲ. ಆ ನಂತರ ಇವರು ಈ ಮೀಡಿಯಾಗಳಿಗೆ ಪರಿಚಯ ಆದರು. ಮೀಡಿಯಾಗಳಲ್ಲಿ ಇವರಿಗೆ ಈ ರೀತಿಯೆಲ್ಲ ಒಂದು ಡ್ರೆಸ್ ಮಾಡಿ ಕೂರಿಸ್ಲಿಕ್ಕೆ ಶುರು ಮಾಡಿದ್ರು. ಇದೊಂದು ಸಹಜವಾದ ಪ್ರಕ್ರಿಯೆ. ಯಾಕೆ ಅಂತ ಹೇಳಿದರೆ, ಮೀಡಿಯಾದಲ್ಲಿ TRPಗೋಸ್ಕರ, ಅಟ್ರಾಕ್ಷನ್ಗೋಸ್ಕರ ಇವರನ್ನು ಈ ರೀತಿ ಎಲ್ಲ ಮಾಡಿ, ನೀವು ಇದೇ ರೀತಿಯಲ್ಲೇ ಬರಬೇಕು, ಹೀಗೇ ಆಗಬೇಕು, ನಿಮ್ಮ ಹೇಳಿಕೆ ಹೀಗೇ ಇರಬೇಕು ಅಂತ ಹೇಳಿ ಮೊದಲೇ ಪ್ಲ್ಯಾನ್ ಮಾಡಿಬಿಟ್ಟು ಇವರನ್ನು ಡ್ರೆಸ್ ಮಾಡ್ತಾರೆ, ಕೂರಿಸ್ತಾರೆ, ಹೇಳ್ತಾರೆ. ಆದರೆ ಕಮಲಾಕರ್ ಭಟ್ಟರವರ ಹೇಳುವ ಭವಿಷ್ಯ, ಜ್ಯೋತಿಷ್ಯ ಹೇಳುವ ಪೂಜೆಗಳು ಜನರಿಗೆ ಹತ್ತಿರ ಆಗ್ತಾಯಿತ್ತು. ಜನರ ಭಾವನೆಗೆ ಹತ್ರ ಆಗ್ತಿದ್ದಂಗೆ ಇವರು ಕಮಲಾಕರ ಭಟ್ ಹೋಗ್ಬಿಟ್ಟು ಗುರುಗಳು ಅನ್ಸ್ಕೊಂಡ್ರು. ಇವ್ರಿಗೆ ನಾನು ಸಹ ರೆಸ್ಪೆಕ್ಟ್ ಕೊಡ್ತಾ ಇದ್ದೆ, ತುಂಬ ಗೌರವಿಸ್ತಾ ಇದ್ದೆ. ನನಗೆ ಪ್ರತಿನಿತ್ಯ ಭವಿಷ್ಯವನ್ನು ಕೇಳುವಂಥ ಅಭ್ಯಾಸ ಇಲ್ಲ, ಹಾಗಾಗಿ ಹೆಚ್ಚು ನೋಡ್ತಾ ಇರಲಿಲ್ಲ. ಬಟ್ ಇವರು ಕಮಲಾಕರ ಭಟ್ರಂತ ಗೊತ್ತಿತ್ತು. ಇವರು ಪ್ರತಿನಿತ್ಯ ದಿನ ಭವಿಷ್ಯ ಬರೆಯುವಾಗ ನಾನು ಅದನ್ನು ಫಾಲೋ ಮಾಡ್ತಾಯಿದ್ದೆ. ಆಮೇಲೆ ಪೇಪರ್ ತರ್ಸೋದು ನಿಲ್ಲಿಸಿದ್ವಿ ನಾವು ವಿಡಿಯೋ ಬರ್ತಿದ್ದಂಗೆ. ಆದರೆ ಇವರ ಒಂದು ಫೇಮಸ್ನೆಸ್ಸು ಇವರನ್ನು ಐಷಾರಾಮಿ ಜೀವನಕ್ಕೆ ಕಳಿತು. ಬಡತನದಿಂದ ಶ್ರೀಮಂತಿಕೆ ಬಂತು. ಆ ಶ್ರೀಮಂತಿಕೆ ಹೆಣ್ಣಿನ ಹುಚ್ಚನ್ನು ಹಿಡಿಸ್ತು. ಇವತ್ತು ಅಷ್ಟು ಒಳ್ಳೆಯ ಹೆಸರು ತಗೊಂಡಂತಹ ಕಮಲಾಕರ ಭಟ್ರವರು ಇವತ್ತು ಹೆಣ್ಣಿನ ಮೋಹಕ್ಕೆ ಬಿದ್ದು ಎಷ್ಟು ಕೀಳು ಸ್ಥಿತಿಯನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ರೀಲ್ಸ್ ಮಾಡುವ ಹೆಣ್ಣಿನ ಹಿಂದೆ ಬಿದ್ದು ಅವರೇ ಹೇಳ್ಕೊಂಡಿದ್ದಾರೆ, ನಾನು ಅವಳಿಂದೆ ನಾಯಿ ಥರ ಬಿದ್ದೆ, ಅವಳು ನನ್ನ ಹಿಂದೆ ಬಂದಿದ್ದಲ್ಲ, ನಾನೇ ಅವಳಿಂದೆ ಬಂದಿದ್ದು ಅಂತೇಳಿ. ಎಷ್ಟು ಅಸಹ್ಯಕರವಾದ ಒಂದು ಮಾತು ಇದು.
ಇಲ್ಲಿ ಕೇಳಿಲ್ಲಿ, ನೀನು ಇವಳನ್ನ ಇನ್ನೊಂದು ವಿಚಾರ ನಿಂಗೆ ಗೊತ್ತಿಲ್ವೋ ಗೊತ್ತಿಲ್ಲ ನಂಗೆ, ಇವಳೇ ನನ್ನ ಸರ್ವಸ್ವ, ಇವಳನ್ನು ಪಡಿಬೇಕು ಅನ್ನುವಂತ ದೃಷ್ಟಿಯಿಂದ ಅವಳು ಏನು ಮಾಡಿದ್ರು ಕೂಡ ನಾಯಿ ತರದಲ್ಲಿ ಅವಳ ಹಿಂದೆ ಓಡಾಡ್ದ ನಾನು. ಅವಳು ನನ್ನ ಹಿಂದೆ ಬಂದವಳಲ್ಲ. ಅವಳನ್ನ ಅವಳಿಗೆ ಒಮ್ಮೆಲೆ ಬೇಕು ಅಂತಂತಂದ್ರೆ ಚಿಟಿಕಿ ಹೊಡೆದ್ರೆ 1000 ನಾಯಿಗಳು ಎದುರುಗಡೆಗೆ ಬಬ ಅಂತ ಹೇಳಿ ಬರಂತವಿದ್ದು. ಆದ್ರೆ 4 ತಿಂಗಳ ಪರಿಶ್ರಮದ ಫಲವಾಗಿ ಭಗವಂತ ನಂಗೆ ಕೊಟ್ಟ ಅಂತ ಅನ್ಕೊಂಡಿದೀನಿ. ಗೊತ್ತಾಯ್ತಾ ಮೇಡಮ್?
ಕಮಲಾಕರ್ ಅವರ ಒಂದು ಜೀವನ ಸುಗಮವಾಗಿ ಸಾಗ್ತಾ ಇತ್ತು. ಹಣ, ಐಶ್ವರ್ಯ, ಕಾರು, ಬಂಗ್ಲೆ ಎಲ್ಲ ಇತ್ತು. 4 ವರ್ಷಗಳ ಹಿಂದೆ ಅವ್ರ ಮಡದಿ ತೀರು ಹೋಗಿದ್ರು, ಒಬ್ಬಳು ಮಗಳಿದ್ಲು. ಆದರೆ ಇತ್ತೀಚೆಗಷ್ಟೇ ರೀಲ್ಸ್ ರಾಣಿ, ರೀಲ್ಸ್ ಮಾಡುವ ಹುಚ್ಚಿರುವಂತಹ ಅನೇಕ ಜನರ ಜೊತೆ ಕಾಮನ್ ಪೀಪಲ್ ಆಗಿ ವರ್ತಿಸುವಂತಹ ಒಬ್ಬ ಲೇಡಿಯ ಜೊತೆ ಇವರ ಪರಿಚಯ ಆಗತ್ತೆ. ಪರಿಚಯ ಪ್ರೇಮಕ್ಕೆ ತಿರುಗುತ್ತೆ. ಇವರು ಹೆಂಡತಿ, ಸ್ನೇಹಿತೆ, ಪ್ರೇಯಸಿ ಎಲ್ಲವೂ ಆಗಿ ಅವರ ಜೊತೆ, ಅವರ ರತ್ನಾಕರ ಭಟ್ ಸರ್ ಜೊತೆನೇ ಜೀವನ ಮಾಡ್ತಾ ಇರ್ತಾಳೆ. ಈಕೆಗೆ 2 ಹೆಣ್ಣು ಮಕ್ಕಳು. ಈಕೆಗೆ 20 ವರ್ಷಗಳ ಹಿಂದೆ ಸಿರ್ಸಿ ಸಿದ್ದಾಪುರದ ಮಹೇಶ್ ಅನ್ನುವವರ ಜೊತೆ ಮದುವೆ ಆಗಿರುತ್ತೆ. ಆದರೆ ಈಕೆಯ ಒಂದು ನಡತೆ ಅಸಭ್ಯವಾಗಿದ್ದರಿಂದ ಗಂಡ ಈಕೆಯಿಂದ ದೂರ ಇರ್ತಾನೆ. ಇವಳು ಸಹ ಗಂಡನನ್ನು ಬಿಟ್ಟು ಶಿವಮೊಗ್ಗದಲ್ಲಿ ರತ್ನಾಕರ್ ಭಟ್ಟರ ಜೊತೆ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕರ್ಕೊಂಡು ಬಂದು ಜೀವನ ಮಾಡ್ತಾ ಇರ್ತಾಳೆ. ಆದರೆ ಇವಳ ಅಸಹ್ಯವಾದ ಜೀವನ ಆಕೆಯ ಮಗಳಿಗೆ ಇಷ್ಟ ಆಗಲ್ಲ. ಮಗಳೇನು ಮಾಡ್ತಾಳೆ, ಅವರ ತಂದೆಗೆ ಫೋನ್ ಮಾಡಿಬಿಟ್ಟು, ಮಹೇಶ್ಗೆ ಫೋನ್ ಮಾಡಿಬಿಟ್ಟು, ಪಪ್ಪ ನಾನಿಲ್ಲಿರಲ್ಲ, ನನಗೆ ತುಂಬ ಅಸಹ್ಯ ಅನ್ನಿಸ್ತಾ ಇದೆ, ನಾನು ಏನಾದರೂ ಹೇಳಿದ್ರೆ ನನಗಿಷ್ಟ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನನ್ನನ್ನು ಕೊಲ್ಲಕ್ಕೂ ಸಹ ಅಮ್ಮ ಮತ್ತು ಆ ಗುರೂಜಿ ರೆಡಿಯಾಗಿದ್ದಾರೆ ಪಪ್ಪ, ನನ್ನನ್ನು ಕರ್ಕೊಂಡು ಹೋಗ್ಬಿಡಿ ಅಂತ ಹೇಳ್ತಾಳೆ. ಆಗ ಮಹೇಶ್ ಅಂದರೆ ಆಕೆಯ ಸ್ವಂತ ತಂದೆ, ಸುಚಿತ್ರಾಳ ಗಂಡ, ಆ ಮಗಳನ್ನು ಸಿರ್ಸಿ ಸಿದ್ದಾಪುರಕ್ಕೆ ಕರ್ಕೊಂಡು ಹೋಗ್ತಾರೆ. ಇದರಿಂದ ಬೇಸರಗೊಂಡಿದ್ದಂತಹ, ಇದರಿಂದ ರೊಚ್ಚಿಗೆದ್ದ ಸುಚಿತ್ರ, ಕಮಲಾಕರ ಭಟ್ ಮತ್ತು ಸುಚಿತ್ರ ತಂದೆ ಈ ಪಟಾಲಂಗಳು, ಪುಡಿರೌಡಿಗಳು ಅನ್ಸ್ಕೊಂಡಂತಹ ಕೆಲವು ವ್ಯಕ್ತಿಗಳನ್ನು ಕರ್ಕೊಂಡು ಹೋಗಿ ಆ ಮಹೇಶ್ ಮೇಲೆ ಅನೇಕ ಆಯುಧಗಳಿಂದ, ಮಾರಕಾಸ್ತ್ರಗಳಿಂದ ಹಲ್ಲೆಯನ್ನು ಮಾಡ್ತಾರೆ. ಈ ಹಲ್ಲೆ ಮಾಡುವ ಸಂದರ್ಭದಲ್ಲಿ ಆ ಮಹೇಶನ ಅಣ್ಣ ತಮ್ಮನನ್ನು ಬಿಡಿಸ್ಲಿಕ್ಕೆ ಬಂದಾಗ ಆತನಿಗೆ ಆ ಮಾರಕಾಸ್ತ್ರಗಳಿಂದ ಹೊಡೆದು ಆತನನ್ನು ಸಾಯಿಸ್ತಾರೆ.
ಕೇವಲ ಹೆಣ್ಣಿಗಾಗಿ ಆಕೆಯ ಗಂಡನನ್ನೇ ಕೊಂದಂತಹ ಮಹಾಪಾಪಿ ಅನ್ಸ್ಕೊಂಡಂತಹ ಕಮಲಾಕರ ಭಟ್ ಈಗ ಆಕೆಯ ಜೊತೆಯೇ ಜೈಲಿನಲ್ಲಿ ಜೈಲೂಟವನ್ನು ಸೇವಿಸ್ತಾ ಇದ್ದಾರೆ. ಬೇಕಾ ಫ್ರೆಂಡ್ಸ್ ಇದೆಲ್ಲ? ಎಷ್ಟು ಅಸಹ್ಯವಾಗಂಥ ಜೀವನ ಬೇಕಾ? ನನಗಂತೂ ಈ ಥರ ಇನ್ಸಿಡೆಂಟ್ಗಳು ಪದೇ ಪದೇ ನೋಡಿ ನೋಡಿ ಕೇಳಿ ಕೇಳಿ ಈ ಗುರುಗಳು, ಭವಿಷ್ಯ ಹೇಳೋರು, ಕಾವಿ ತೊಟ್ಟವ್ರ ಬಗ್ಗೆ ಅಸಹ್ಯವಾದ ಭಾವನೆ ಬಂದ್ಬಿಟ್ಟಿದೆ. ಇದು ನನ್ನ ವೈಯಕ್ತಿಕ ಅಸಹ್ಯವಾದ ಭಾವನೆ ಬಂದಿದೆ. ನಾವು ಯಾರನ್ನ ಗುರುಗಳು ಅಂತೀವೋ, ಯಾರನ್ನ ಅತಿ ಹೆಚ್ಚು ಗೌರವಿಸ್ತವೋ ಅವರ ಹಿಂದೆ ಈ ಥರ ಕರ್ಮಕಾಂಡ ಇದ್ದರೆ ನಾವು ಇನ್ಯಾರನ್ನ ನಂಬಬೇಕು? ಅಂದರೆ ಈಗ ಪುರಾಣಗಳನ್ನು ನಂಬಿದ್ರೆ ಒಳ್ಳೆ ಆಧ್ಯಾತ್ಮಿಕ ಭಾವನೆ ಬೆಳೆಯುತ್ತೆ, ಗುರುಭಕ್ತಿ ಮಾಡಬೇಕು, ಗುರುವಿನ ಗುಲಾಮನಾಗುವ ತನಕ ದೊರಕದಣ್ಣ ಮುಕುತಿ ಅಂತ ಹೇಳ್ತಾರೆ. ಇಂತಹ ಗುರುಗಳೇ ಎಲ್ಲ ಕಡೆ ತುಂಬಿರುವಾಗ ಇಂಥವರಿಂದ ಶ್ರೇಷ್ಠವಾದ ಗುರುಗಳಿಗೆ, ಒಳ್ಳೆಯ ಜೀವನ ಮಾಡ್ತಾ ಇರೋರಿಗೆ ಬೆಲೆನೇ ಇಲ್ದಂಗಾಗಿದೆ.
ತಲತಲಾಂತರಗಳಿಂದಲೂ ಕಾವಿ ಬಟ್ಟೆಗೆ ಇದ್ದಂತಹ ಗೌರವ, ಭಯ, ಭಕ್ತಿ, ದೇವರು, ಪ್ರತ್ಯಕ್ಷ ದೇವರು ಅಂತ ಅನ್ಸ್ಕೊಳ್ತಾ ಇದ್ದಂತಹ ಗುರುಗಳು ಅನ್ಸ್ಕೊಳ್ತಾ ಇದ್ದಂತಹ ಜನ ಈಗ ಇಂಥ ಹೀನಾಯ ಸ್ಥಿತಿಗೆ ಇಳಿದ ಮೇಲೆ ಆ ಒಂದು ಕಾವಿ ಬಟ್ಟೆ ನೋಡಿದ್ರೇ ಒಂದು ಅಸಹ್ಯ ಆಗೋ ಭಾವನೆ ಬಂದಿದೆ. ಇದು ನನ್ನ ಅನಿಸಿಕೆ ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನು? ಈ ಕಮಲಾಕರ ಭಟ್ ಅಂತವ್ರು ತುಂಬ ಕೇಸ್ಗಳು ನಡೆದೋಗಿದೆ, ಈಗ ಇವರ ಕೇಸ್ ನಡೀತಾ ಇದೆ ಅಷ್ಟೇ. ನಾನು ಎಲ್ಲ ಒಂದು ಗುರುಸ್ಥಾನದಲ್ಲಿರೋರಿಗೂ ಕೇಳ್ಕೊಳ್ತೀನಿ, ನಿಮ್ಮ ಬಗ್ಗೆ, ನಿಮ್ಮ ಒಂದು ವೃತ್ತಿಗೆ, ನಿಮ್ಮ ಧರ್ಮಕ್ಕೆ ನಾವು ಅತ್ಯಂತ ತಲೆಬಾಗಿ ಬೆಲೆ ಗೌರವ ಕೊಡ್ತಾ ಇರ್ತೀವಿ. ದಯವಿಟ್ಟು ಅದಕ್ಕೆ ಕಳಂಕ ತರಬೇಡಿ, ಚ್ಯುತಿ ಮಾಡಬೇಡಿ, ಅಸಹ್ಯ ಬರೋ ರೀತಿ ನಡ್ಕೋಬೇಡಿ. ಅದಕ್ಕೆ ಅದರದ್ದೇ ಆದ ಬೆಲೆ ಇದೆ, ಕಾವಿ ಬಟ್ಟೆಗೆ ಅದರದ್ದೇ ಆದ ಬೆಲೆ ಇದೆ. ಕಾವಿ ಬಟ್ಟೆ ಹಾಕಿದ ಮೇಲೆ ನೀವು ಅದಕ್ಕೆ ತಕ್ಕಂತೆ ನಡೀರಿ ಅಂತ ಹೇಳ್ತಾ ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks ಹೇಳ್ತೀನಿ. ಫ್ರೆಂಡ್ಸ್, ನಿಮಗೇನು ಅನ್ನಿಸ್ತು ಅಂತೇಳಿ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.